Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಶೈಕ್ಷಣಿಕ ಸಮೀಕ್ಷೆ ನಿನ್ನೆ ರಾತ್ರಿವರೆಗೂ ನಮ್ಮ ಬೆಂಗಳೂರು ಜಿಲ್ಲೆ ಮತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಜಿಲ್ಲೆದು ವಿವರ ಹೆಂಗಿದೆ ಅಂದರೆ 5 ಕೋಟಿ 34 ಲಕ್ಷ ಜನಸಂಖ್ಯೆ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ ಒಟ್ಟು ರಾಜ್ಯದಲ್ಲಿ. ಬೆಂಗಳೂರು ನಗರದೊಳಗೆ 41 ಲಕ್ಷ ಜನ ಭಾಗವಹಿಸಿದರು. 1 ಲಕ್ಷ 1 ಕೋಟಿ 45 ಲಕ್ಷ ಬೆಂಗಳೂರು ಜನಸಂಖ್ಯೆ, ಅದರೊಳಗೆ 41 ಲಕ್ಷ ಜನ ಭಾಗವಹಿಸಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕನಿಷ್ಠ 4 ಕೋಟಿ 93 ಲಕ್ಷ ಜನಸಂಖ್ಯೆ ಭಾಗವಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 44,11,331 ಜನರು ಸಮೀಕ್ಷೆ ಪೂರ್ಣಗೊಂಡಿದೆ. 8,39,192 ಜನರು ಇನ್ನೂ ಸಮೀಕ್ಷೆ ಮಾಡೋ ಬಾಕಿ ಇದೆ. ಅಂದರೆ ಕನಿಷ್ಠ ಅಪ್ರಾಕ್ಸಿಮೇಟ್ಲಿ ನಮ್ಮದು ಎಲ್ಲ ಜಿಲ್ಲೆಯಲ್ಲಿ, ರಾಜ್ಯದಾಗ ಎಲ್ಲ ಜಿಲ್ಲೆಯಲ್ಲಿ ಚೆನ್ನಾಗಿ ಸಮೀಕ್ಷೆ ಆಗ್ತಾಯಿದೆ. ಬೆಂಗಳೂರು ನಗರ ಮಾತ್ರ ನಮಗೆ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಅದನ್ನು 18ನೇ ತಾರೀಕಿನೊಳಗಾಗಿ ಕಂಪ್ಲೀಟ್ ಬೆಂಗಳೂರು ಮತ್ತು ಉಳಿದಂಥ ರಾಜ್ಯದಲ್ಲಿ ಎಲ್ಲದೂ ಸಮೀಕ್ಷೆಯನ್ನು ಪೂರ್ಣ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆ ವಿಶ್ವಾಸದಿಂದ ಇದ್ದೀವಿ, ಆಗತ್ತಂತ ಭರವಸೆ ಇದೆ.
ಸರ್, ಈಗ
ಒಂದು ವೇಳೆ ಆಗಲಿಲ್ಲ ಅಂದ್ರೆ ಮತ್ತೇನು?
ಇಲ್ಲ ಇಲ್ಲ, ಆಗಲಿಲ್ಲ ಅನ್ನೋ ಪ್ರಶ್ನೆ ಬರಾಗಲ್ಲ. ಈಗಾಗಲೇ ನಮ್ಮ
ಅಂದ್ರೆ ಯಾಕಂದ್ರೆ ವಿಸ್ತರಣೆ ಮಾಡ್ತಾರೆ.
ಅಂದ್ರೆ ಸಮೀಕ್ಷೆ ಅವಧಿ ಏನಾದರೂ ವಿಸ್ತರಣೆ ಮಾಡ್ತೀರಾ?
ಮೇಲೆ ಇಲ್ಲ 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 ವಿಸ್ತರಣೆ ಇಲ್ಲ.
ಅಂದ್ರೆ ಸಮಸ್ಯೆಗಳು ಭಾಳ ಇದಾವೆ ಸರ್.
ನೋಡಿ, ಈಗಾಗಲೇ ಅತಿ ಹೆಚ್ಚು ಈ ರಾಜ್ಯದೊಳಗೆ 85%ಗಿಂತ ಹೆಚ್ಚಾಗಿದೆ ಈಗಾಗಲೇ. ನಾವು ಇನ್ ಜನರಲಿ ಸಮೀಕ್ಷೆಯನ್ನು 18ರವರೆಗೂ ನಮಗೆ ವಿಶ್ವಾಸ ಇದೆ, ನಾವು 100 ರೀಚ್ ಆಗ್ತೀವಿ. ಅಂದರೆ ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಬೇರೆ ಬೇರೆ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ 100% ಆದಂಥ ಜಿಲ್ಲೆಗಳದಾವೆ. ಉದಾಹರಣೆ ನಮ್ಮ ಕೊಪ್ಪಳ ಜಿಲ್ಲೆ ಇರ್ಬೋದು, ಹಾವೇರಿ ಇರ್ಬೋದು, ಗದಗ ಇರ್ಬೋದು, ಚಾಮರಾಜನಗರ ಇರ್ಬೋದು, ಹೀಗೆ 100% ರೀಚ್ ಆದಂಥವು ಇದಾವೆ. ಈಗ ಇಲ್ಲಿನೂ ಬೆಳಗಾವನು I think ನನಗನ್ಸಿದ ಮಟ್ಟಿಗೆ ನಾವು ಇನ್ನೂ 8,39,000 ರೀಚ್ ಆಗ್ತೀವಿ. ಇದನ್ನು 100% ಬೆಳಗಾವಿ ಜಿಲ್ಲೆನ 100% ರೀಚ್ ಆಗುತ್ತಾ ಕೆಲಸ ನಮ್ಮ ಅಧಿಕಾರಿಗಳು ಸಮೀಕ್ಷೆ ನಮ್ಮ DC ಅವರು ಮತ್ತು ನಮ್ಮೆಲ್ಲ ಸೆಕ್ರೆಟ್ರಿ ದಿನನಿತ್ಯ ಸಭೆಯನ್ನು ಮಾಡಿ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಪ್ರೈಮರಿ ಸ್ಕೂಲ್ ಟೀಚರ್ಸೂ ತಮ್ಮ ಡ್ಯೂಟಿಯನ್ನು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬೆಂಗಳೂರು ಒಂದು ನಮಗೆ ಚಾಲೆಂಜಿಂಗ್ ಆಗಿದೆ, ಮಾಡ್ತೀವಿ. ಅದನ್ನು ಒಂದು ಇನ್ನೊಂದು ಸತಿ ಸಭೆಯನ್ನು ಮಾಡಿ ಅದನ್ನು 100% ರೀಚ್ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಬಿಜೆಪಿಯವರು ಸಾಕಷ್ಟು ಟೀಕೆ ಮಾಡಿದ್ರು ಸರ್. ಟೀಕೆ ಮಾಡಿದ್ರು ಕೂಡ 80%, 85% ಆಗೈತೆ ಅಂತಾರೆ. ಏನು ಹೇಳಕ್ ಬಯಸ್ತಾರೆ ಅದಕ್ಕೆ?
ಸರ್, BJPಯವರಿಗೆ ಟೀಕೆ ಬಿಟ್ಟರೆ ಬೇರೆ ಏನಿದೆ? ಈಗ ಕೆಲವೊಂದಿಷ್ಟು ಜನಪ್ರತಿನಿಧಿಗಳು, ಕೇಂದ್ರದ ಮಂತ್ರಿ ಆದಂಥವ್ರು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯದೊಳಗೇ ನಾನು ಭಾಗಿಯಾಗಲ್ಲ, ನಾನು ಬರ್ಸಾಗಲ್ಲ ಅಂತಂದರೆ ಅವರ ಮೈಂಡ್ಸೆಟ್ ಯಾವ ರೀತಿ ಇದೆ ಅಂತಂದರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಬಗ್ಗೆ ಸರ್ಕಾರದೊಳಗೆ ಮಾಹಿತಿ ಇರಬಾರ್ದು, ಅವ್ರು ಇನ್ನೂ ತುಳಿತಕ್ಕೆ ಒಳಗಾಗಬೇಕು, ಮಾಹಿತಿ ಇದ್ದಂದರೆ ಸರ್ಕಾರದಿಂದ ಯೋಜನೆ ಕೊಡ್ತಾರೆ ಅಂತನ್ನೋದು ಕೆಲವೊಂದಿಷ್ಟು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರೇ ಹೇಳಿದರು. ಅಂದರೆ ಅವ್ರಿಗೆ ಬಡವ್ರ ಬಗ್ಗೆ ಆಗಲಿ, ಸಾಮಾನ್ಯ ಜನರ ಬಗ್ಗೆ ಆಗಲಿ ಕಾಳಜಿ ಇರುವಂಥದ್ದು ಅವ್ರಿಗಿಲ್ಲ ಅಂತ ಅವ್ರ ಹೇಳಿಕೆಯಿಂದ ಅವ್ರ ಮನಸ್ಥಿತಿಗಳು ಗೊತ್ತಾಗ್ತಾ ಇದೆ.
ಸರ್, ಇವತ್ತು ನಂದಗಡಕ್ಕೆ ವಿಸಿಟ್ ಮಾಡ್ತಿದ್ದಾರೆ, ಏನೇನು?
ಸರ್, ಈಗ ನಂದಗಡಕ್ಕೆ ನಾನು ವಿಸಿಟ್ ಮಾಡ್ತಾ ಇರೋದು ಅಲ್ಲೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮತ್ತು ಕೆಲವೊಂದಿಷ್ಟು ನಾನು ಲಾಸ್ಟು 2-3 ಮಂತ್ಸ್ ಬ್ಯಾಕ್ ಬಂದು ಹೋಗಿದ್ದೆ. ಅಲ್ಲೇ ಕೆಲವೊಂದಿಷ್ಟು ಏನೇನು ಅಭಿವೃದ್ಧಿ ಮಾಡ್ಬೇಕನ್ನೋದನ್ನು ನಾನು ಒಂದು ಸಮಿತಿ ಮಾಡಿದ್ದೀವಿ, ಅಲ್ಲೇ ಭೇಟಿ ಕೊಡ್ತೀನಿ. ಈ month end or next month first week ಮುಖ್ಯಮಂತ್ರಿಗಳನ್ನ ಕರೆಸಿ ಅವನ್ನೆಲ್ಲವನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ಅರವಿಂದ್ ದೇಶಪಾಂಡೆ ಅವರು
ಕಿತ್ತೂರು ಉತ್ಸವಕ್ಕೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಕೊಡ್ತಿದ್ದೀರಿ ಸರ್ ಈ ವರ್ಷ?
ಸರ್, ನಾವು ಪ್ರತಿ ವರ್ಷ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 1 ಕೋಟಿಯನ್ನು ಕೊಟ್ಕೊಂತ ಬಂದಿದ್ದೀವಿ. ಕನ್ನಡ ಕಿತ್ತೂರು ಪ್ರಾಧಿಕಾರದಿಂದ 4 ಕೋಟಿ 5 ಕೋಟಿ ಕೊಡ್ತಾರೆ. ಈ ಸತಿಯೂ ಅದನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ. ಈಗಾಗಲೇ ನಾನು ಕಿತ್ತೂರು ಉತ್ಸವಕ್ಕೆ ನನ್ನ ಇಲಾಖೆಯಿಂದ ಪ್ರತಿ ಸತಿ ಏನು ಯಾವ ರೀತಿ ದುಡ್ಡು ಕೊಡ್ತೀವಿ ಆ ಸತಿ ಕೊಡ್ತೀವಿ.
ಎಷ್ಟು ಬಿಡುಗಡೆ ಮಾಡ್ರಿ ಸರ್ ಈವರೆಗೆ?
ನಾನು ಇಲ್ಲಿವರೆಗೆ ಮಾಹಿತಿ ಇಲ್ಲ. ಪ್ರತಿ ವರ್ಷ ಪ್ರತಿ ಕಿತ್ತೂರು ಉತ್ಸವಕ್ಕೆ 1-1 ಕೋಟಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೊಡ್ತಾ ಇದ್ದೀವಿ.
ಸರ್, ಯಾಕಂದ್ರೆ ರಾಜ್ಯ ಮಟ್ಟದ ಉತ್ಸವ ಕಿತ್ತೂರು ಉತ್ಸವ ಈ ಬಾರಿಯ ದೀಪಕ್ಕೂ ಕೂಡ ಚಾಲನೆ ನೀಡಲಿಲ್ಲ. ಬರೇ ಈ ಉತ್ತರ ಕರ್ನಾಟಕ ಮಾತ್ರ ಸೀಮಿತ ಮಾಡಲಾಗಿದೆ, ತಾರತಮ್ಯ ಮಾಡಲಾಗ್ತಿದೆ ಅನ್ನುವಂಥ ಆರೋಪ.
ತಾರತಮ್ಯ ಯಾಕೆ ತಾರತಮ್ಯ ಮಾಡ್ತಾಯಿದ್ದೆ?
ಮತ್ತು ರಾಜ್ಯ ಮಟ್ಟದ ಉತ್ಸವವನ್ನ ನೀವು ಅಲ್ಲಿ ದೀಪಕ್ಕೆ ಚಾಲನೆ ಕೊಟ್ಟಿಲ್ಲ. ಈ 4-5 ದಿನಗಳ ಹಿಂದೆ ಚಾಲನೆ ಕೊಟ್ಟಿದೆ ಸರ್.
ನಿನ್ನೆ ಮುಖ್ಯಮಂತ್ರಿಗಳು ಬಂದು ಚಾಲನೆ
ಮತ್ತಲ್ಲ
ಅಲ್ಲ, ರಾಜ್ಯಾದ್ಯಂತ ಜ್ಯೋತಿ
ಕೊಟ್ಟಿದ್ದಾರಲ್ಲ.
ರಾಜ್ಯಾದ್ಯಂತ ಆಗ್ತಿತ್ತು ಸರ್, ಜ್ಯೋತಿ ಸಂಚಾರ ಮಾಡ್ತಿತ್ತು ಸರ್.
ಸಂಚರಿಸಬೇಕಾಗಿತ್ತು ಅಂತ. ಈಗ ಕೇವಲ ಕಿತ್ತೂರು ಕರ್ನಾಟಕಕ್ಕೆ ಸೀಮಿತ ಮಾಡಿದ್ದಾರೆ ಈ ವರ್ಷ. ಅದು ಜ್ಯೋತಿ ಇಡೀ ರಾಜ್ಯಾದ್ಯಂತ ಸಂಚರಿಸಬೇಕು.
ಮುಂದಿನ ಸತಿ ಅಲ್ಲ ಸಂಬಂಧಪಟ್ಟಂಥ ಶಾಸಕರ ಜೊತೆಗೆ ಮತ್ತು ಮಂತ್ರಿಗಳ ಜೊತೆಗೆ ಮಾತಾಡಿ ನಾನು ಇಡೀ ರಾಜ್ಯಾದ್ಯಂತ ಅದನ್ನು ಪ್ರಯತ್ನ ಇದನ್ನು ಜ್ಯೋತಿಯನ್ನು ಮೆರವಣಿಗೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಈಗ ಸರ್ ಅರವಿಂದ್ ದೇಶಪಾಂಡೆ ಅವರು ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಅಸಮಾಧಾನ ಹೊರ ಹಾಕಿದ್ದಾರೆ. ಏನಂತಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನಾಗಿದ್ರೆ CM ಆಗಿದ್ರೆ ನಾನು ಆಗ್ತಿರ್ಲಿಲ್ಲ ಅಂತ ಹೇಳಿ,
ನಾನ್ CM ಆಗಿದ್ರೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆನೆ ತರ್ತಾ ಇರ್ಲಿಲ್ಲ ಅಂತೇಳಿ ಆರ್.ವಿ.
ತರ್ತಿರ್ಲಿಲ್ಲ ಅಂತ ಹೇಳಿ.
ದೇಶಪಾಂಡೆ ಅವ್ರು ಹೇಳ್ತಾರೆ ಸರ್.
ಅವರ ವೈಯಕ್ತಿಕ ವಿಚಾರ ಇದು, ಆರ್.ವಿ. ದೇಶಪಾಂಡೆ ಅವ್ರದ್ದು. ಬಟ್ ಆದರೆ ಕಾಂಗ್ರೆಸ್ ಪಕ್ಷದ್ದು ಗ್ಯಾರಂಟಿ ಯೋಜನೆಗಳನ್ನು ಬಡವರಿಗೆ ಮುಟ್ಟಿಸಲೇಬೇಕು ಅಂತ ನಾವು ಚುನಾವಣೆ ಪೂರ್ವದೊಳಗೆ, ಚುನಾವಣೆ ಟೈಮ್ದೊಳಗೆ ನಾವು ಮ್ಯಾನಿಫೆಸ್ಟೋದೊಳಗೆ ಪ್ರಿಂಟ್ ಮಾಡಿ ಪ್ರತಿಯೊಂದು ಗ್ರಾಮಕ್ಕೆ, ಪ್ರತಿಯೊಂದು ಹಳ್ಳಿಗೆ ಹೇಳಿದ್ವಿ, ನಮ್ಮ ಸರ್ಕಾರ ಬಂದರೆ 5 ಗ್ಯಾರಂಟಿ ಕೊಡ್ತೀವಿ ಅಂತಂದು. ಅದೇ ರೀತಿ ಈ ಸತ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ರಾಜ್ಯದ ಅಧ್ಯಕ್ಷರಾದಂಥ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಪ್ರತಿಯೊಂದು ಯೋಜನೆ ಯಾವುದೇ ಕಾರಣಕ್ಕೂ ಯಾರೇ ಏನೇ ಹೇಳಿಕೆ ಕೊಟ್ಟರು ಗ್ಯಾರಂಟಿ ಯೋಜನೆಯನ್ನು ಕೈ ಬಿಡೋಂಥ ಪ್ರಶ್ನೆ ಇಲ್ಲ. ಗ್ಯಾರಂಟಿ ಯೋಜನೆ ಬಡವರ ಯೋಜನೆ ಅದು. ಇವತ್ತು ಬಡವರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಂದರೆ ಆ ಗ್ಯಾರಂಟಿ ಯೋಜನೆಯಿಂದಲೇ ಬದುಕ್ತಾ ಇದ್ರು. ಇವತ್ತು ರಾಜ್ಯದೊಳಗೆ ಕರ್ನಾಟಕ ರಾಜ್ಯ ಹಸಿವು ಮುಕ್ತ ಕರ್ನಾಟಕ ಆಗಿದೆ ಅಂತಂದರೆ 10 kg ಅಕ್ಕಿ ಕೊಡೋದ್ರಿಂದ ನೆಮ್ಮದಿಯಿಂದ ಬಡವರು ಊಟ ಮಾಡ್ತಾಯಿದ್ದಾರೆ. ಹಂಗಾಗಿ ಯಾರೇ ಏನೇ ಹೇಳಿಕೆ ಕೊಟ್ಟರು ಆ ಯೋಜನೆಯನ್ನು ಕೈ ಬಿಡೋಂಥ ಪ್ರಶ್ನೆ ಇಲ್ಲ. ಆ ಯೋಜನೆಯನ್ನು ಸಕ್ಸಸ್ ಮಾಡೇ ಮಾಡಕತ್ತೀವಿ, ಮಾಡ್ತೀವಿ, ಮುಂದೂ ಇರ್ತೈತೆ ಆ ಗ್ಯಾರಂಟಿ ಯೋಜನೆ.
ಸರ್, ಈಗ.
Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.